ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಶ್ರೀರಾಮನು ಅಸ್ತ್ರೋಪಸಂಹಾರವನ್ನು ಕಲಿತುದು ಎಂಬ 28ನೆಯ ಅಧ್ಯಾಯಕ್ಕೆ ಸ್ವಾಗತ. ಕೇವಲ ಅಸ್ತ್ರಶಸ್ತ್ರಗಳ ಪ್ರಯೋಗ ವಿದ್ಯೆಯನ್ನಷ್ಟೇ ಕಲಿತರೆ ಸಾಲದು, ಆ ಅಸ್ತ್ರಶಸ್ತ್ರಗಳನ್ನು ಹೇಗೆ ಉಪಸಂಹರಿಸಬೇಕು, ಹೇಗೆ ಅವುಗಳ ಪರಿಣಾಮವನ್ನು ಇಲ್ಲವಾಗಿಸಬೇಕು, ಈ ವಿಚಾರವನ್ನು ಕಲಿತಿರಬೇಕು. ಅದನ್ನು ಶ್ರೀರಾಮನು ವಿಶ್ವಾಮಿತ್ರರಿಂದ ಈ ಅಧ್ಯಾಯದಲ್ಲಿ ಹೇಳಿಸಿಕೊಳ್ಳಲಿದ್ದಾನೆ. ಆಮೇಲೆ ಶ್ರೀರಾಮನು ವಿಶ್ವಾಮಿತ್ರ ಮುನೀಶ್ವರನನ್ನು ಕುರಿತು, ಮಹಾತ್ಮರೇ, ನಿಮ್ಮ ಕೃಪೆಯಿಂದ ಮಂತ್ರಾಸ್ತ್ರಗಳನ್ನು ಪಡೆದದ್ದರಿಂದ ಸಮಸ್ತ ದೇವತೆಗಳಿಂದಲೂ ಜಯಿಸಲು ಶಕ್ಯರಲ್ಲದವರನ್ನು ಜಯಿಸಲಾರೆನು. ಈ ಮಂತ್ರಾಸ್ತ್ರಗಳನ್ನು ಅಂದರೆ ಸಮಸ್ತ ದೇವತೆಗಳಿಂದಲೂ ಜಯಿಸಲು ಶಕ್ಯರಲ್ಲದವರನ್ನು, ದೇವತೆಗಳಿಂದಲೂ ಗೆಲ್ಲಲಾಗದವರನ್ನು ಕೂಡ ತಾನು ಜಯಿಸಬಲ್ಲೆನು. ಈ ಮಂತ್ರಾಸ್ತ್ರಗಳನ್ನು ಯುದ್ಧದಲ್ಲಿ ಪ್ರಯೋಗಿಸಿ ತಿರುಗಿಸಿಕೊಳ್ಳುವ ಉಪಸಂಹಾರವನ್ನು ನಿರೂಪಿಸಬೇಕು. ಹೇಗೆ ಮಂತ್ರಾಸ್ತ್ರಗಳ ಪ್ರಯೋಗವು ಮುಖ್ಯವೋ ಹಾಗೆಯೇ ಅದನ್ನು ತಿರುಗಿಸಿ ಅದರ ಪರಿಣಾಮವನ್ನು ಇಲ್ಲವಾಗಿಸುವುದನ್ನು ಆತ ಕಲಿಯಬೇಕಾಗಿದೆ. ಹೀಗೆ ಆತನು ಕೇಳಿದಾಗ ವಿಶ್ವಾಮಿತ್ರನು ಆತನನ್ನು ಕುರಿತು ಆ ಮಂತ್ರಾಸ್ತ್ರಗಳ ಉಪಸಂಹಾರದ ಅಧಿದೇವತೆಗಳ ಹೆಸರುಗಳನ್ನು ಹೇಳುತ್ತೇನೆ ಕೇಳು. ಸತ್ಯವಂತ, ಸತ್ಯಕೀರ್ತಿ, ದೃಷ್ಟ, ರಭಸ, ಪ್ರತಿಹಾರ, ಪರಾನ್ಮುಖ, ಅವಾನ್ಮುಖ, ಲಕ್ಷ್ಯ, ಅಲಕ್ಷ್ಯ, ದೃಢನಾಭ, ಸುನಾಭ, ದಶಾಕ್ಷ, ಶತವಕ್ತ್ರ, ದಶಶೀರ್ಷ, ಶತೋದರ, ಪದ್ಮನಾಭ, ಮಹಾನಾಭ, ದುಂದುನಾಭ, ಸುನಾಭ, ಜ್ಯೋತಿಷ್ಯ, ಕೃಷ್ಣ, ನೈರಾಶ್ಯ, ವಿಮಲ, ಯೋಗಂಧರ, ಹರಿದ್ರ, ದೈತ್ಯ ಪ್ರಶಮನ, ಶುಚಿಬಾಹು, ಮಹಾಬಾಹು, ನಿಷ್ಕುಲಿ, ವಿರುಚಿ, ಸಾರ್ಚಿರ್ಮಾಲಿ, ಪ್ರತಿರ್ಮಾಲಿ, ಮೂರ್ತಿಮಾನ್, ರುಚಿರ, ಪಿತ್ರ್ಯ, ಸೌಮನಸ, ವಿಧೂತ, ಸುಕರ, ಕರವೀರಕರ, ಧನ, ಧಾನ್ಯ, ಕಾಮರೂಪ, ಕಾಮರುಚಿ, ಮೋಹ, ಆವರಣ, ತ್ರಂಭಕ, ಸರ್ವನಾಭ, ಸಂಧಾನ, ವರ್ಣ ಎಂಬ ವೃಷಾಶ್ವನ ಮಕ್ಕಳಾಗಿ ಮಹಾಪ್ರಕಾಶಮಾನರು ಕಾಮರೂಪಿಗಳು ಆದ ಅಸ್ತ್ರೋಪಸಂಹಾರಾದಿ ದೇವತೆಗಳನ್ನು ಪರಿಗ್ರಹಿಸು. ರಘುನಾಥ, ನೀನೇ ಇದಕ್ಕೆ ಸತ್ಪಾತ್ರನು ಎಂದು ನುಡಿದನು.
ಶ್ರೀರಾಮನು ಮಹಾಪ್ರಸಾದವೆಂದು ಹರ್ಷದಿಂದ ಅವನ್ನು ಅಂಗೀಕರಿಸಲು ಮಂತ್ರೋಪಸಂಹಾರದ ಅಧಿದೇವತೆಗಳು ಸಾಕಾರವಾಗಿ ದಿವ್ಯ ಸ್ವರೂಪಗಳುಳ್ಳವು, ಹೊಂಬಣ್ಣವಾದವು, ಕಣ್ಣುಗಳಿಗೆ ಅತಿ ಮನೋಹರವಾದ ರೂಪವುಳ್ಳವು, ಕೆಂಡಗಳಿಗೆ ಸಮಾನವಾದ ಕಾಂತಿಯುಳ್ಳವು, ಹೊಗೆಯ ಹಾಗೆ ಇರುವವು, ಚಂದ್ರ ಸೂರ್ಯರಿಗೆ ಸಮಾನವಾದ ಕಾಂತಿಯುಳ್ಳವು ಆಗಿ ನಾನಾ ರೂಪಗಳಿಂದ ಆತನ ಮುಂದೆ ಬಂದು ಕೈಮುಗಿದು ನಿಂತುಕೊಂಡು ಕಿವಿಗಿಂಪಾದ ನುಡಿಗಳಿಂದ ಆತನನ್ನು ಕುರಿತು, ಎಲೈ ರಘುನಾಥನೇ, ನಾವು ನಿನ್ನ ಸಮೀಪಕ್ಕೆ ಬಂದಿದ್ದೇವೆ, ನಮ್ಮಿಂದ ಆಗಬೇಕಾದ ಕಾರ್ಯವನ್ನು ಹೇಳು ಎಂದು ನುಡಿದವು. ಶ್ರೀರಾಮನು ಆ ಅಸ್ತ್ರದೇವತೆಗಳನ್ನು ಕುರಿತು, ಎಲೈ ದೇವತೆಗಳಿರ, ನನಗೆ ಯಾರೊಡನೆಯಾದರೂ ಯುದ್ಧವು ಬಂದಾಗ ನೆನೆಸಿದ ಕೂಡಲೇ ಬಂದು ನನ್ನ ಕಾರ್ಯವನ್ನು ಸಿದ್ಧ ಮಾಡಿಕೊಡಿರಿ. ಈಗ ನಿಮ್ಮ ಮನಸ್ಸಿಗೆ ಬಂದ ಸ್ಥಳದಲ್ಲಿ ಸುಖವಾಗಿರಿ ಎಂದು ಹೇಳಿ ಕಳುಹಿಸಿದನು. ಬಳಿಕ ಆ ದೇವತೆಗಳು ಮಹಾಪ್ರಸಾದವೆಂದು ಅವನ ಮಾತನ್ನು ಅಂಗೀಕರಿಸಿ ಶ್ರೀರಾಮನಿಗೆ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ ಬೀಳ್ಕೊಂಡು ತಮ್ಮ ತಮ್ಮ ಸ್ಥಾನಗಳಿಗೆ ಹೋದವು. ರಘುನಾಥನು ವಿಶ್ವಾಮಿತ್ರ ಮುನೀಶ್ವರನ ಅಪ್ಪಣೆಯಿಂದ ಅನೇಕ ಅಸ್ತ್ರಗಳನ್ನು, ಆ ಅಸ್ತ್ರೋಪಸಂಹಾರ ಕ್ರಮಗಳನ್ನು ಲಕ್ಷ್ಮಣನಿಗೆ ಉಪದೇಶ ಮಾಡಿದನು. ಅವರೊಡನೆ ಮುಂದೆ ಹೋಗುತ್ತಾ ದಾರಿಯಲ್ಲಿ ವಿಶ್ವಾಮಿತ್ರ ಮುನೀಶ್ವರನನ್ನು ಕುರಿತು, ಮುನೀಶ್ವರರೇ, ಈ ಪರ್ವತದ ಸಮೀಪದಲ್ಲಿ ಸೂರ್ಯನ ರೀತಿಯಲ್ಲಿ ಪ್ರಕಾಶಮಾನವಾದ ವೃಕ್ಷ ಸಮೂಹಗಳಿಂದಲೂ ಅನೇಕ ಮೃಗಗಳಿಂದಲೂ ಅತ್ಯಂತ ಮಧುರ ಧ್ವನಿಯುಳ್ಳ ಪಕ್ಷಿಗಳಿಂದಲೂ ಮನೋಹರವಾಗಿರುವ ವನದ ಸ್ವರೂಪವನ್ನು ತಿಳಿಯಲು ನನ್ನ ಮನಸ್ಸಿಗೆ ಅತ್ಯಂತ ಇಚ್ಛೆಯುಂಟಾಗಿದೆ. ಮುನೀಶ್ವರರೇ, ಬಹಳ ವನಗಳನ್ನು ದಾಟಿ ಬಂದೆವು. ಈಗ ಮುಂದೆ ಕಾಣಿಸುವ ಆಶ್ರಮವು ಯಾವುದು? ನಿಮ್ಮ ಯಜ್ಞಕ್ಕೆ ವಿಘ್ನವನ್ನು ಮಾಡುವ ಪಾಪಿಗಳಾದ ರಾಕ್ಷಸರು ಎಲ್ಲಿದ್ದಾರೆ? ಈ ವನವು ಸಂಚರಿಸುವುದಕ್ಕೆ ಅನುಕೂಲವಾಗಿ ಅತ್ಯಂತ ಸಂಪತ್ತುಳ್ಳದ್ದಾಗಿದೆ. ಇದರ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳಿರಿ. ಇಂಥ ಇಷ್ಟಾಲಾಪಗಳಿಂದ ದಾರಿಯು ಸಾಗಲಿ. ನಿಮ್ಮ ಆಶ್ರಮವು ಯಾವ ಸ್ಥಳದಲ್ಲಿದೆ? ಯಜ್ಞಶಾಲೆಯು ಎಲ್ಲಿದೆ? ರಕ್ತ ಮಾಂಸಗಳನ್ನು ಚೆಲ್ಲುವಂತಹ ಘೋರ ಸ್ವರೂಪರಾದ ರಾಕ್ಷಸರು ಎಲ್ಲಿದ್ದಾರೆ? ನಾನು ಯಾವ ಸ್ಥಳದಲ್ಲಿ ನಿಂತು ಆ ರಾಕ್ಷಸರನ್ನು ಸಂಹರಿಸಿ ನಿಮ್ಮ ಯಾಗವನ್ನು ರಕ್ಷಿಸಬೇಕು? ಸಮಸ್ತ ವೃತ್ತಾಂತಗಳನ್ನು ವಿಸ್ತಾರವಾಗಿ ಹೇಳಿರಿ ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.